ನಂಬ ನಂಬದ ನಾಲಿಗೆಯೇ ನೀ ನಂಬಿಗೆ ಸಲ್ಲದ ನಾಲಿಗೆಯೇ ನೀ ನಂಬಿಗೆ ಸಲ್ಲದ ನಾಲಿಗೆಯೇ. ನಂಬಿಗೆ ಸಲ್ಲದ ನಾಲಿಗೆಯೇ ನೀ ಶಿವ ಶಂಭನ ನೆನಿಬೇಕ ನಾಲಿಗೆಯೇ. ನಂಬ ನಂಬದ ನಾಲಿಗೆಯೇ ನೀ ನಂಬಿಗೆ ಸಲ್ಲದ ನಾಲಿಗೆಯೇ ನೀ ನಂಬಿಗೆ ಸಲ್ಲದ ನಾಲಿಗೆಯೇ. ನಂಬಿಗೆ ಸಲ್ಲದ ನಾಲಿಗೆಯೇ ನೀವು ಶಿವ ಶಂಭನ ನೆನಿಬೇಕ ನಾಲಿಗೆಯೇ. ಹಲ್ಲ ರುಚಿಗಳ ನಾಲಿಗೆಯೇ ನೀ ಎಲಿವಿನ ಕಾವಲ ನಾಲಿಗೆಯೇ ನೀ ಎಲಿವಿನ ಕಾವಲ ನಾಲಿಗೆಯೇ. ಎಲಿವಿ ನಾಲ್ಕ ಮಂದಿಗಿನ ನಾಲಿಗೆಯ ನೀ ಬೇಕಾಗಿರಬೇಕ ನಾಲಿಗೆಯೇ. ಹಲ್ಲ ರುಚಿಗಳ ನಾಲಿಗೆಯೇ ನೀ ಎಲಿವಿನ ಕಾವಲ ನಾಲಿಗೆಯೇ ನೀ ಎಲಿವಿನ ಕಾವಲ ನಾಲಿಗೆಯೇ. ನಾಲ್ಕ ಮಂದಿಯಾಗಿರುವುದ ನಾಲಿಗೆಯೇ ನೀ ಬೇಕಾಗಿರಬೇಕ ನಾಲಿಗೆಯೇ. ಸುಳ್ಳ ಹೇಳಬೇಡ ನಾಲಿಗೆಯೇ ನೀ ಸುಮ್ಮನಿರುವುದು ನಾಲಿಗೆಯೇ ನೀ ಸುಮ್ಮನಿರುವುದು ನಾಲಿಗೆಯೇ. ಅತ್ತಿ ಮಾವರು ಗುರು ಹಿರಿಯರ ಕೈಯಾಗ ಸತ್ತಂಗಿರಬೇಕ ನಾಲಿಗೆಯೇ. ಸುಳ್ಳ ಹೇಳಬೇಡ ನಾಲಿಗೆಯೇ ನೀ ಸುಮ್ಮನಿರುವುದು ನಾಲಿಗೆಯೇ ನೀ ಸುಮ್ಮನಿರುವುದು ನಾಲಿಗೆಯೇ. ಅತ್ತಿ ಮಾವರು ಗುರು ಹಿರಿಯರ ಕೈಯಾಗ ಸತ್ತಂಗಿರಬೇಕ ನಾಲಿಗೆಯೇ. ಚಾಡ ಹೇಳಬೇಡ ನಾಲಿಗೆಯೇ ನೀ ಜೋಡ ಮಾಡಬೇಡ ನಾಲಿಗೆಯೇ ನೀ ಜೋಡ ಮಾಡಬೇಡ ನಾಲಿಗೆಯೇ. ಸರ್ಕಾರದೊಳಗ ನಾಲಿಗೆಯೇ ನೀ ಸಾಕ್ಷಿ ಹೇಳುವಂತ ನಾಲಿಗೆಯೇ. ಚಾಡ ಹೇಳಬೇಡ ನಾಲಿಗೆಯೇ ನೀ ಜೋಡ ಮಾಡಬೇಡ ನಾಲಿಗೆಯೇ ನೀ ಜೋಡ ಮಾಡಬೇಡ ನಾಲಿಗೆಯೇ. ಸರ್ಕಾರದೊಳಗ ನಾಲಿಗೆಯೇ ನೀ ಸಾಕ್ಷಿ ಹೇಳುವಂತ ನಾಲಿಗೆಯೇ. ಒಬ್ಬರ ಗಂಟ ತಿಂದ ನಾಲಿಗೆಯೇ ನೀ ತಿಂದಿಲ್ಲನ ಬೇಡ ನಾಲಿಗೆಯೇ ನೀ ತಿಂದಿಲ್ಲನ ಬೇಡ ನಾಲಿಗೆಯೇ. ತಿಂದಿಲ್ಲನ ಬೇಡ ನಾಲಿಗೆಯೇ ನಿನಗೆ ಬಂಧನ ಬಂದಿತ ನಾಲಿಗೆಯೇ. ಒಬ್ಬರ ಗಂಟ ತಿಂದ ನಾಲಿಗೆಯೇ ನೀ ತಿಂದಿಲ್ಲನ ಬೇಡ ನಾಲಿಗೆಯೇ ನೀ ತಿಂದಿಲ್ಲನ ಬೇಡ ನಾಲಿಗೆಯೇ. ತಿಂದಿಲ್ಲನ ಬೇಡ ನಾಲಿಗೆಯೇ ನಿನಗೆ ಬಂಧನ ಬಂದಿತ್ತ ನಾಲಿಗೆಯೇ. ನೆರಮನಿ ಅಣ್ಣಗೊಳಗಿದರಿಗೆ ಬಂದರ ನೆದರೆತ್ತಿ ನೋಡಬೇಡ ನಾಲಿಗೆಯೇ ನೀ ನೆದರೆತ್ತಿ ನೋಡಬೇಡ ನಾಲಿಗೆಯೇ. ನೆದರೆತ್ತಿ ನೋಡಬೇಡ ನಾಲಿಗೆಯೇ ನೀ ಮುಖ್ಯವಾಗುವಂತ ನಾಲಿಗೆಯೇ. ನೆರಮನಿ ಅಣ್ಣಗೊಳ ಇದರಿಗೆ ಬಂದರ ನೆದರೆತ್ತಿ ನೋಡಬೇಡ ನಾಲಿಗೆಯೇ ನೀ ನೆದರೆತ್ತಿ ನೋಡಬೇಡ ನಾಲಿಗೆಯೇ. ನೆದರೆತ್ತಿ ನೋಡಬೇಡ ನಾಲಿಗೆಯೇ ನಿನ್ನ ಸಾಕ್ಷಿ ಹೇಳುವಂತ ನಾಲಿಗೆಯೇ.
ಮದವಿ ಗಂಡ ನಾಲಿಗೆಯ ನೀ ಮನ್ನೆಚ್ಚಿ ಕೇಳಬೇಕ ನಾಲಿಗೆಯೇ, ನೀ ಮನ್ನೆಚ್ಚಿ ಕೇಳಬೇಕ ನಾಲಿಗೆಯೇ, ಮನ್ನೆಚ್ಚಿ ಕೇಳಬೇಕ ನಾಲಿಗೆಯ ನೀ ಮೋಕ್ಷವಾಗುವಂತ ನಾಲಿಗೆಯೇ. ಮದವಿ ಗಂಡ ನಾಲಿಗೆಯ ನೀ ಮನ್ನೆಚ್ಚಿ ಕೇಳಬೇಕ ನಾಲಿಗೆಯೇ, ನೀ ಮನ್ನೆಚ್ಚಿ ಕೇಳಬೇಕ ನಾಲಿಗೆಯೇ, ಮನ್ನೆಚ್ಚಿ ಕೇಳಬೇಕ ನಾಲಿಗೆಯೇ ನೀ ಮೋಕ್ಷವಾಗುವಂತ ನಾಲಿಗೆಯೇ. ನಂಬ ನಂಬದ ನಾಲಿಗೆಯ ನೀ ನಂಬಿಗೆ ಸಲ್ಲದ ನಾಲಿಗೆಯ, ನೀ ನಂಬಿಗೆ ಸಲ್ಲದ ನಾಲಿಗೆಯೇ, ನಂಬಿಗೆ ಸಲ್ಲದ ನಾಲಿಗೆಯೇ ಶಿವ ಶಂಭನ ನೆನಿಬೇಕ ನಾಲಿಗೆಯೇ.